ಸರ್, ಇದೇ ಇದು ಬಾಕ್ಸ್ ಇದೆಯಲ್ಲ, ಇದು
ಇದೇ ಚಾರ್ಜಿಂಗ್ ಹಾಕೋದು ಸರ್.
ಚಾರ್ಜಿಂಗ್ ಪಾಯಿಂಟ್?
ಚಾರ್ಜಿಂಗ್ ಪಾಯಿಂಟ್ ಎಲ್ಲದಕ್ಕೂ ಬರೋದು ಸಿಂಗಲ್ ಬರುತ್ತೆ ಸರ್.
ಹಾ
ಸಿಂಗಲ್ ಇದರಲ್ಲಿ ಲೇಟ್ ಆಗುತ್ತೆ. ಇದು ದೊಡ್ಡ ಗಾಡಿಗೆ ಡಬಲ್ ಕೊಟ್ಟಿದ್ದಾರೆ, ಎರಡು ಗನ್ ಒಂದೇ ಟೈಮ್ ಹಾಕ್ಬೋದು.
ಹಾ ಎರಡು ಬ್ಯಾಟ್ರಿ ಇದೆಯಾ ಇದರಲ್ಲಿ?
ಆರು ಬ್ಯಾಟ್ರಿ ಇದೆ ಸರ್ ಒಟ್ಟು, ಈ ಕಡೆ ಮೂರು ಆ ಕಡೆ ಮೂರು,
ಒಟ್ಟು ಆರು ಬ್ಯಾಟ್ರಿ ಬರುತ್ತೆ ಇದರಲ್ಲಿ. ಇದು ಎರಡು ಚಾರ್ಜಿಂಗ್ ಪಾಯಿಂಟ್ ಇದೆ ಒಟ್ಟು ಇದರಲ್ಲಿ.
ಎರಡು ಎರಡು ಪಾಯಿಂಟ್ ಇದೆ ಸರ್. ಎರಡು ಒಂದೇ ಟೈಮ್ ಹಾಕ್ಬೋದು, ಒಂದೇ ಗನ್ನು ಯೂಸ್ ಮಾಡ್ಬೋದು.
ಹಾ ಹಾ ಈಗ ಎರಡು ಒಟ್ಟಿಗೆ ಹಾಕಿದ್ರೆ ಎಷ್ಟು ಅವರ್ ಬೇಕಾಗುತ್ತೆ ಸರ್ ಚಾರ್ಜ್ ಆಗ?
ಒನ್ ಅವರ್ ಎರಡು ಒಟ್ಟಿಗೆ ಹಾಕಿದ್ರೆ ಒನ್ ಅವರ್,
ಒನ್ ಅವರ್. ಈಗ ಒಂದಕ್ಕೆ ಹಾಕ್ತೀವಿ ಅಂದ್ರೆ ಚಾರ್ಜ್ ಇದು ಒಂದಕ್ಕೆ ಹಾಕಿದ್ರೆ ಅರ್ಧ ಅವರ್ ಜಾಸ್ತಿ ಆಗುತ್ತೆ.
ಒಂದ್ ಒಂದು ಅರ್ಧ ಅವರ್ ಜಾಸ್ತಿ ಆಗುತ್ತೆ.
ಸರ್ ನಮಸ್ತೆ.
ನಮ್ಮ ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ಸುರೇಶ್,
ಯಾವ ಊರು ಸರ್ ನಿಮ್ಮದು?
ನಮ್ಮದು ಕೃಷ್ಣಗಿರಿ ಸರ್, ತಮಿಳ್ನಾಡು.
ತಮಿಳ್ನಾಡು. ಎಷ್ಟು ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೀರಾ ಸರ್ ನೀವು?
ಹೌದು ಸರ್. ನಾನು ಇವಾಗ ಇಪ್ಪತ್ತು ವರ್ಷದಿಂದ ಓಡಿಸ್ತಾ ಇದ್ದೀನಿ.
ಇಪ್ಪತ್ತು ವರ್ಷ ಆಯ್ತು.
ಇದು ಎಲೆಕ್ಟ್ರಿಕ್ ಗಾಡಿ ಇವಾಗ ಒಂದು ವರ್ಷದಿಂದ ಓಡಿಸ್ತಾ ಇದ್ದೀನಿ.
ಎಲೆಕ್ಟ್ರಿಕಲ್ ಗಾಡಿನ ಇದು?
ಹೌದೌದು.
ಸರ್ ನೀವು ಹೇಗೆ ಡ್ರೈವಿಂಗ್ ಕಲ್ತಿದ್ದು?
ಡ್ರೈವಿಂಗ್ ಕ್ಲೀನರ್ ಆಗಿ ಡ್ರೈವಿಂಗ್ ಬಂದಿದೆ ಸರ್.
ಡ್ರೈವಿಂಗ್ ಬಂದಿದ್ದು ಕ್ಲೀನರ್ ಆಗಿ.
ಹೌದೌದು.
ಈ ಎಲೆಕ್ಟ್ರಿಕಲ್ ಗಾಡಿ ಹೇಗಿದೆ ಸರ್ ನಿಮ್ಗೆ?
ಡೀಸೆಲ್ ಗಾಡಿಗಿನ್ನ ಎಲೆಕ್ಟ್ರಿಕ್ ಗಾಡಿ ಬೆಸ್ಟ್ ಸರ್.
ಪಿಕಪ್ ಎಲ್ಲ?
ಪಿಕಪ್ ಡೀಸೆಲ್ ಗಾಡಿ ಎಳೆಯಲ್ಲ, ಇದು ನೀನು ಎಷ್ಟು ಟನ್ ಹಾಕಿದ್ರು ಪಿಕಪ್ ಜಾಸ್ತಿ ಇದೆ.
ಹಾ, ಡೀಸೆಲ್ ಗಾಡಿಗಿಂತ ಎಲೆಕ್ಟ್ರಿಕಲ್ ಗಾಡಿನೇ ಪಿಕಪ್ ಜಾಸ್ತಿ ಇದೆ, ಸ್ಪೀಡ್ ಕೂಡ ಜಾಸ್ತಿ ಇದೆ.
ಹೌದೌದು, ಸ್ಪೀಡ್ ಜಾಸ್ತಿ. ಹಾಂ,
ಸರ್ ಈಗ ಇದು ಎಲೆಕ್ಟ್ರಿಕಲ್ ಗಾಡಿ ಹೇಗಿದೆ ನಿಮಗೆ?
ಎಲೆಕ್ಟ್ರಿಕ್ ಗಾಡಿ ಡೀಸೆಲ್ ಗಾಡಿಗೂ ಎಲೆಕ್ಟ್ರಿಕ್ ಗಾಡಿ ಬೆಸ್ಟ್ ಸರ್. ಇವಾಗ ಡೀಸೆಲ್ ಗಾಡಿ ಟನ್ನೇಜ್ ಹಾಕಿದ್ರೆ ರನ್ನಿಂಗಲ್ಲಿ ಎಳೆಯಲ್ಲ, ಸುಮ್ಮನೆ ಚಿಕ್ಕದಾಗಿ ಹಪ್ಪತ್ತಂದ್ರೂ ಎಳೆಯಲ್ಲ. ಇದು ಎಷ್ಟು ಟನ್ ಹಾಕಿದ್ರೂ ಸ್ಪೀಡ್ ಜಾಸ್ತಿ.
ಡೀಸೆಲ್ ಗಾಡಿಗಿಂತ ಎಲೆಕ್ಟ್ರಿಕಲ್ ಗಾಡಿ ಚೆನ್ನಾಗಿದೆ.
ಎಲೆಕ್ಟ್ರಿಕ್ ಗಾಡಿ ಬೆಸ್ಟ್ ಸರ್.
ಮೈಲೇಜ್ ಎಷ್ಟು ಬರುತ್ತೆ ಸರ್ ಈ ಗಾಡಿ ಹಾಗಾದ್ರೆ?
ಈ ಗಾಡಿ ನೂರ ಎಪ್ಪತ್ತು ಬರುತ್ತೆ ಸರ್, ಫುಲ್ ಒನ್ ಸೆವೆಂಟಿ.
ಒನ್ ಸೆವೆಂಟಿ ಬರುತ್ತೆ ಫುಲ್ ಮಾಡಿದ್ರೆ.
ಹೌದು ಸರ್.
ಎಷ್ಟು ಟನ್ ಕೆಪಾಸಿಟಿ ಹಾಕ್ಬೋದು ಸರ್?
ಇದು ಹತ್ತು ಟನ್ ಕೆಪಾಸಿಟಿ ಸರ್.
ಹತ್ತು ಟನ್.
ಹಾಂ,
ಲೋಡ್ ಹಾಕಿದ್ರೆ ನಿಮ್ಗೆ ಯಾರು ಮೈಲೇಜ್ ಕಮ್ಮಿ ಆಗುತ್ತಾ?
ಇಲ್ಲ ಸರ್, ಇದು ಲೋಡ್ ಹಾಕಿದ್ರೆ ನೂರ ಎಪ್ಪತ್ತು ಬರೋದು, ಎಮ್ ಟಿ ಗಾಡಿಯಲ್ಲಿ ಇನ್ನೂರು ಬರುತ್ತೆ.
ಹಾ, ಇನ್ನೂರು ಬರುತ್ತೆ.
ಹೌದು ಸರ್.
ಸರ್ ಈಗ ನಿಮ್ಮ ಗಾಡಿ ಯಾವ್ಯಾವ ರೂಟ್ ಓಡಾಡ್ತಾ ಇದೆ ಇದು?
ನಮ್ಮದು ಇಲ್ಲಿ ಮೈಸೂರು, ಬೆಂಗಳೂರು, ಹೈದರಾಬಾತು, ಚೆನ್ನೈ, ತಿರ್ಗಾ ಬೆಂಗಳೂರು
ಹಾ, ನಿಮಗೆ ಚಾರ್ಜ್ ಸಾಲದಿಲ್ವಲ್ಲ, ನಿಮಗೆ ಚಾರ್ಜಿಂಗ್ ಪಾಯಿಂಟ್ಗಳು ಇದೆಯಾ ಔಟ್ ಸೈಡ್ ಎಲ್ಲ?
ಇದೆ ಸರ್. ಹಂಡ್ರೆಡ್ ಕಿಲೋಮೀಟ್ರಿಗೆ ಒಂದೊಂದು ಪಾಯಿಂಟ್ ಇದೆ, ಕಂಪಲ್ಸರಿ ಇದೆ ಸರ್.
ಹಂಡ್ರೆಡ್ ಕಿಲೋಮೀಟರ್ಗೆ ಒಂದೊಂದಿದೆ. ಹಾಂ, ಯಾವ್ಯಾವ ರೂಟಲ್ಲಿದೆ ಸರ್ ಇವಾಗ ಚಾರ್ಜಿಂಗ್ ಪಾಯಿಂಟ್?
ಇವಾಗ ಇಲ್ಲಿ ಮೈಸೂರಲ್ಲಿದೆ, ಬೆಂಗಳೂರಲ್ಲಿ ಬಿಡದಿ, ಮತ್ತು ಏರ್ಪೋರ್ಟ್, ಮತ್ತು ಹೈದರಾಬಾದ್ ರೂಟಲ್ಲಿ ಹಂಡ್ರೆಡ್ ಕಿಲೋಮೀಟ್ರಿಗೆ ಒಂದು ಜಾಗ ಇದೆ.
ಹಾಂ ಹಾಂ ಹಾಂ
ಮತ್ತು ಹೈದರಾಬಾದಿಂದ ಹಂಗೆ ಚೆನ್ನೈಗೆ ಅದೇ ಥರ ಇದೆ.
ಒಂದು ಚಾರ್ಜಿಂಗ್ ಸ್ಟೇಷನಲ್ಲಿ ಎಷ್ಟು ಸ್ಟೇಷ್ ಪಾಯಿಂಟ್ಗಳಿರುತ್ತೆ ಸರ್?
ಒಂದು ಸ್ಟೇಷನಲ್ಲಿ ಎರಡು ಮೂರು.
ಎರಡು ಮೂರು ಪಾಯಿಂಟ್ ಇರುತ್ತೆ.
ಹಾಂ,
ವೆಯ್ಟ್ ಏನು ಮಾಡೋ ಹಾಗಿರೋದಿಲ್ಲ ನೀವು ಅಲ್ಲಿ.
ವೆಯ್ಟ್ ಮಾಡೋಂಗಿಲ್ಲ.
ಎಷ್ಟು ಅವರ್ ಬೇಕಾಗುತ್ತೆ ಸರ್ ಫುಲ್ ಆಗೋದಕ್ಕೆ ಚಾರ್ಜ್?
ಫುಲ್ ಹಾಕೋ ಒನ್ ಅವರ್ ಸಾಕು ಸರ್.
ಒನ್ ಅವರ್ ಸಾಕಾಗುತ್ತಾ?
One hour.
One ಅವರಲ್ಲಿ ಫುಲ್ ಆಗುತ್ತೆ.
ಹೌದು ಸರ್.
ಒನ್ ಅವರ್ ಫುಲ್ ಮಾಡಿದ್ರೆ ನಿಮಗೆ one seventy kilometre two hundred kilometre charge ಬರುತ್ತೆ ಸರ್.
ಹಾಂ ಓಡಿಸ್ಬೋದು.
ಔಟ್ ಸೈಡ್ ಚಾರ್ಜ್ ಆಗ್ತಿರಲ್ಲ, ಅದಕ್ಕೆ ಏನಾದರೂ ಪೇ ಮಾಡಬೇಕಾ? ಕಾಸ್ಟ್ ಇದೆಯಾ ಅದಕ್ಕೆ?
ಅದು ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ ಸರ್, ಕಂಪ್ನಿಗೆ ಗೊತ್ತು.
ಹಾಂ, ನೀವು ಡೈರೆಕ್ಟ್ ಚಾರ್ಜ್ ಹಾಕ್ಬೋದಾ ಅಲ್ಲಿ?
ಹಾಂ ಹಾಂ
ಅಲ್ಲೇನು ಪೇ ತಗೊಳ್ಳೋದಿಲ್ಲ.
ಹಾಂ ಹಾಂ ನಮ್ಮ ಆಫೀಸಿಂದ ಡೈರೆಕ್ಟ್ ಅವರೇ ಇದು ಮಾಡ್ತಾ ಇದ್ದಾರೆ.
ಹಾಂ ಹ್ಞೂ ಹ್ಞೂ
ನಾವು ಗನ್ನು ತೆಗೆದು ಗನ್ನು ಗಾಡಿಯಲ್ಲಿ ಹಾಕೋದು ಅಷ್ಟೇ, ಅವರೇ ಕನೆಕ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ,
ಎಲ್ಲ ಆಟೋಮೆಟಿಕ್. ನಮ್ಮದು ಚಾರ್ಜಿಂಗ್ ಝೋನ್ ಅದೇ ಆಟೋಮೆಟಿಕ್.
ಆಟೋಮೆಟಿಕ್ ಆಗುತ್ತೆ ಸರ್. ಈಗ ನೀವು ಓಡಿಸ್ತಾ ಇರೋದು ಯಾವ ಕಂಪ್ನಿ ಗಾಡಿ ಇದು?
ಇದು ಬಿಲಿಯನ್ ಮೊಬೈಲ್ಟಿ.
ಬಿಲಿಯನ್ ಮೊಬೈಲಿಟಿ.
ಹೌದು.
ಎಷ್ಟು ಗಾಡಿಗಳಿದೆ ಸರ್ ನಿಮ್ಮ ಕಂಪ್ನಿ?
ಇದರಲ್ಲಿ ಇವಾಗ ಸದ್ಯಕ್ಕೆ ಒಂದು ಐವತ್ತು ಗಾಡಿ ಇದೆ ಸರ್.
ಐವತ್ತು ಗಾಡಿ ಇದೆ.
ಹೌದು ಸರ್.
ಎಲ್ಲ ಎಲೆಕ್ಟ್ರಿಕಲ್ ಇದೆಯಾ?
ಎಲ್ಲ ಎಲೆಕ್ಟ್ರಿಕ್.
ಎಲ್ಲ ಎಲೆಕ್ಟ್ರಿಕಲ್.
ಹೌದು ಸರ್.
ಯಾವ್ಯಾವ ರೂಟ್ ಓಡುತ್ತೆ ಸರ್ ಗಾಡಿಗಳು?
ಎಲ್ಲ ಇಲ್ಲಿ ಮೈಸೂರು, ಬೆಂಗಳೂರು, ಹೈದರಾಬಾದ್, ಚೆನ್ನೈ, ತಿರ್ಗಾ ಬೆಂಗಳೂರು ಸೇಮ್ ರೂಟ್ ಓಡಾಡ್ತಾರೆ.
ಸೇಮ್ ರೂಟ್ ಓಡುತ್ತೆ ಎಲ್ಲ ಗಾಡಿ. ಏನು ಪಾರ್ಸೆಲ್ ತಗೋಬೋದಾ ಏನು ಸರ್ ಇದು ಲೋಡ್ಗಳು?
ಇದು ಕೊರಿಯರ್ ಅಮೆಝಾನ್ ಓಡಿಸ್ತಾ ಇದ್ವಿ.
ಅಮೆಝಾನ್.
ಆಮೇಲೆ ಆಟೋ ಲೀವ್, ಆಮೇಲೆ ಡೆಕತ್ಲಾನ, ಬಿಡದಿಯಿಂದ ಇನ್ನೊಂದು ರೋಡ್ ಇದೆ ಬೋಸ್ ಅಂತ ಹೇಳ್ಬಿಟ್ಟು, ಅದು ಓಡಿಸ್ತಾ ಇದೀವಿ.
ಹಾಂ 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 ಹ್ಞೂ ಅದು ಲೋಡು ಡೈಲಿ ಲೋಡ್ ಸಿಗುತ್ತೆ ಸರ್?
ಹಾಂ ಹಾಂ ಸಿಗುತ್ತೆ ಸರ್.
ಹ್ಞೂ ಸರ್, ಇದು ಯಾವ ಗಾಡಿ ಇದೆ ಸರ್ ಇದು ಕಂಪನಿ?
ಇದು ಇದು ಅಶೋಕ್ ಲೈಲ್ಯಾಂಡ್ ಬಾಸ್ ಗಾಡಿ ಸರ್.
ಬಾಸ್ ಗಾಡಿ, ಎಲೆಕ್ಟ್ರಿಕಲ್ ಗಾಡಿ ಸರ್ ಇದು.
ಹೌದು ಸರ್. ಎಲೆಕ್ಟ್ರಿಕಲ್ ಗಾಡಿ.
ಇದು ಎಷ್ಟು ವರ್ಷ ಆಯಿತು ಸರ್ ಈ ಗಾಡಿ ಬಂದು?
ಈ ಗಾಡಿ ಬಂದು ಒಂದು ವರ್ಷ ಆಗ್ತಾ ಇದೆ ಸರ್.
ಒಂದು ವರ್ಷ ಆಗ್ತಾ ಇದೆ.
ಹೌದು.
ಎಷ್ಟು ಕಿಲೋಮೀಟ್ರ್ ಓಡಿದೆ ಸರ್ ಇಲ್ಲಿವರೆಗೆ?
ಇವಾಗ ಒಂದು ಅರವತ್ತು ಸಾವಿರ ಕಿಲೋಮೀಟ್ರ್ ಓಡಿದೆ ಸರ್.
ಅರವತ್ತು ಸಾವಿರ ಕಿಲೋಮೀಟ್ರ್ ಓಡಿದೆ.
ಹಾಂ
ಈಗ ಎಲೆಕ್ಟ್ರಿಕಲ್ ಗಾಡಿ ಹೊಸದಾಗಿ ಬಂದಿರೋದ್ರಿಂದ ಏನಾದ್ರು ಪ್ರಾಬ್ಲಮ್ ಆಗ್ತಾ ಇದೆ ಸರ್ ಎಲೆಕ್ಟ್ರಿಕಲ್ ಗಾಡಿನಲ್ಲಿ?
ಹೌದು ಸರ್. ಪ್ರಾಬ್ಲಮ್ ಆಗತ್ತೆ ಸರ್.
ಹಾಂ
ಪ್ರಾಬ್ಲಮ್ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ಪ್ರಾಬ್ಲಮ್ ಬರುತ್ತೆ ಅಷ್ಟು ವಿಷಯ ಸಾಮಾನ್ಯವಾಗಿ ಬರಲ್ಲ.
ಹ್ಞೂ
ಅಕಸ್ಮಾತ್ ಬಂತಂದ್ರೆ ಇನ್ಫಾರ್ಮ್ ಮಾಡ್ತೀವಿ.
ಹ್ಞೂ
ಇನ್ಫಾರ್ಮ್ ಮಾಡಿದ್ರೆ ಗಾಡಿ ಸೈಡ್ ಹಾಕ್ಬಿಟ್ಟು ಇಲ್ಲಿ ಗಾಡಿ ಹತ್ರ ಅವ್ರು ಇಮಿಡಿಯೇಟ್ ಬರಲ್ಲ, ಅಲ್ಲಿಂದ ನೆಟ್ವರ್ಕ್ ಮೂಲಕ ಇದು ಮಾಡ್ತಾ ಇದ್ದಾರೆ, ಕ್ಲಿಯರ್ ಮಾಡ್ತಾರೆ,
ಏನಾದ್ರು ಪ್ರಾಬ್ಲಮ್ ಆದರೆ ಇಲ್ಲಿ ಯಾರೂ ಬಂದು ಚೆಕ್ ಮಾಡಲ್ಲ,
ಚೆಕ್ ಮಾಡ್ತಾರೆ. ಈಗ ಅಕಸ್ಮಾತ್ ಅಲ್ಲಿ ಆಗಿಲ್ಲ ಹಂಗಂದ್ರೆ ಡೈರೆಕ್ಟ್ ಇಲ್ಲಿ ಬರ್ತಾರೆ.
ಇಲ್ಲಿಗೆ ಬರ್ತಾರೆ. ಓ, ಅಲ್ಲಿ ಸಾಫ್ಟ್ವೇರ್ ಇದ್ರಲ್ಲೇ ಎಲ್ಲ ಕ್ಲಿಯರ್ ಮಾಡ್ತಾರೆ ಎಲೆಕ್ಟ್ರಿಕಲ್ ಆಗಿರೋದ್ರಿಂದ.
ಹೌದು ಸರ್. ಸಾಫ್ಟ್ವೇರಲ್ಲೇ ಮಾಡ್ತಾರೆ ಸರ್. ಹೌದು ಸರ್.
ಅದೊಂದು ಬೆನಿಫಿಟ್ ಆದರೆ ಬೇಗ ಬೇಗ ಕ್ಲಿಯರ್ ಆಗಿಬಿಡುತ್ತೆ. ಆಗ ನಿಮ್ಗೆ ಆಗಿದೆಯಾ ಸರ್ ಆ ಥರ ಯಾವಾಗಲಾದ್ರೂ ಪ್ರಾಬ್ಲಮ್ ಏನಾದ್ರು ಆಗಿದೆಯಾ ಸರ್?
ಹೌದು ಸರ್. ಹಾಂ ಆಗಿದೆ ಸರ್.
ಈಗ ಇದು ಕ್ಯಾಮ್ರಾ ಏನಕ್ಕೆ ಹಾಕಿರೋದು ಈ ಥರ ಸರ್?
ಇವಾಗ ಈ ಗಾಡಿ ಒಳಗೆ ನಾವು ಡ್ರೈವರ್ ಇದ್ದೀವಿ ಸರ್.
ಹಾಂ
ಡ್ರೈವರ್ ಬಿಟ್ಬಿಟ್ಟು ಆಚೆ ಕಡೆ ಇರೋರು ಬೇರೆಯವ್ರು ಯಾರನ್ನ ಕರ್ಕೊಂಡು ಹೋಗ್ತಾ ಇದಾರೆ ಗಾಡೀಲಿ, ಅದು ಆ ಥರ ನೋಡಕ್ಕೆ ಇಟ್ಟಿದ್ದಾರೆ ಸರ್.
ಹ್ಞೂ ಅದನ್ನ ಚೆಕ್ ಮಾಡ್ತಾರೆ.
ಹಾಂ ಅದು ಚೆಕ್ ಮಾಡ್ತಾರೆ. ಮತ್ತೆ ಗಾಡಿಯಲ್ಲಿ ಎಷ್ಟು ಸ್ಪೀಡ್ ಓಡಿಸ್ತದೆ, ಎಷ್ಟು ರನ್ನಿಂಗ್ ಎಷ್ಟು ಹೋಗ್ತಾ ಇದೆ ಎಲ್ಲ ಅದರಲ್ಲಿ ಅವರೇ ನೋಡ್ಕೊಂಡ್ಬಿಡ್ತಾರೆ.
ಹ್ಞೂ ರೆಕಾರ್ಡ್ ಆಗುತ್ತೆ. ನೀವು ವಾಯ್ಸ್ ರೆಕಾರ್ಡ್ ಕೂಡ ಇದೆಯಾ ಇದರಲ್ಲಿ?
ವಾಯ್ಸ್ ರೆಕಾರ್ಡಿಂಗ್ ಹೇಳುತ್ತೆ. ಹಾಂ ಹಾಂ ಅದೇ ಇನ್ಫಾರ್ಮ್ ಮಾಡುತ್ತೆ ನಮಗೆ. ಸೀಟ್ ಬೆಲ್ಟ್ ಹಾಕಿಲ್ಲ ಅಂದ್ರೂ ಎಲ್ಲ ಪ್ರತಿಯೊಂದು ಅದರಲ್ಲಿ.
ನಿಮಗೆ ವಾಯ್ಸಲ್ಲಿ ಹೇಳುತ್ತೆ. ಹ್ಞೂ ನಿಮ್ಮ ಆಫೀಸಲ್ಲಿ ನೋಡ್ತಾ ಇರ್ತಾರೆ ಅದನ್ನೆಲ್ಲ.
ಹಾಂ ಕಂಪಲ್ಸರಿ ನೋಡ್ತಾರೆ ಸರ್.
ಹಾಂ, ಒಟ್ಟು ಎಷ್ಟು ಕ್ಯಾಮ್ರಾ ಇದೆ ಸರ್ ಈ ಗಾಡಿನಲ್ಲಿ?
ಈ ಗಾಡಿನಲ್ಲಿ ಇದು ಒಂದೇ ಇರೋದು ಸರ್ ಇವಾಗ ಸದ್ಯಕ್ಕೆ.
ಹಾಂ
ಇವಾಗ ಅರೇಂಜ್ಮೆಂಟ್ ಮಾಡಿದ್ದಾರೆ, ಗಾಡಿ ಫುಲ್ಲು ಕ್ಯಾಮ್ರಾ ಇರೋ ಥರ ಸೆಟ್ ಮಾಡ್ತಾ ಇದ್ದಾರೆ.
ಹ್ಞೂ ಫುಲ್ಲು ಕ್ಯಾಮ್ರಾ. ಒಳಗಡೆ ಕಂಟೈನರ್ ಏನಾದ್ರು ಇದೆಯಾ ಕ್ಯಾಮ್ರಾಗಳು?
ಇಲ್ಲ ಸರ್, ಕನ್ನಡ ಒಳಗಡೆ ಇಲ್ಲ.
ಹಾಂ ಸರ್, ಈಗ ಕಂಟೈನರ್ ಎಲ್ಲ ಓಪನ್ ಮಾಡಿ ಏನ್ ಲೋಡ್ ಇದೆ ಅಂತ ಚೆಕ್ ಮಾಡ್ಬೋದಾ ಹಾಗೆ?
ಇಲ್ಲ ಸರ್, ಆ ಥರ ಮಾಡೋಕ್ಕಾಗಲ್ಲ ಸರ್. ನಮ್ಮ ಆಫೀಸಿಂದಾನೇ ಓಪನ್ ಮಾಡಬೇಕು, ಬೇರೆ ಯಾರು ಓಪನ್ ಮಾಡೋಕ್ಕಾಗಲ್ಲ.
ಏನಕ್ಕೆ ಸರ್ ಹಾಗೆ?
ಅದು ಇವಾಗ ರೋಡಲ್ಲಿ ಎಲ್ಲೇನೋ ಹೋಗುವಾಗ ಡ್ರೈವರೇ ಸಪೋಸ್ ಕಂಟೈನರ್ ಓಪನ್ ಮಾಡ್ತಾರೆ, ಇಲ್ಲ ಮಲ್ಕೊಂಡಿರಾಗ ಬೇರೆಯವರು ಓಪನ್ ಮಾಡ್ತಾರೆ. ಆ ಥರ ಯಾರು ಓಪನ್ ಮಾಡೋ ಆಗಲ್ಲ ಸರ್.
ಹಾ.
ಆಫೀಸಿಂದ ಫೋನ್ ಮಾಡಿ ಹೇಳಿದ ಮೇಲೆ ಅವರೇ ಓಪನ್ ಮಾಡಬೇಕು.
ಅದಕ್ಕೆ ಲಾಕ್ ಏನಾದ್ರು ಹಾಕಿರ್ತಾರ ಬೀಗ?
ಹಾಂ, ಸೆನ್ಸಾರ್ ಲಾಕ್ ಹಾಕಿದ್ದಾರೆ ಸರ್.
ಸೆನ್ಸಾರ್ ಲಾಕ್ ಯಾವ ರೀತಿ ಓಪನ್ ಮಾಡ್ತೀರಾ ಸರ್ ಈಗ ಅದನ್ನ?
ಹಾಂ. ಅದು ಒ ಟಿ ಪಿ ಬರುತ್ತೆ ಸರ್. ಆ ಒ ಟಿ ಪಿ ಹಾಕ್ಬಿಟ್ಟು ಇದು ಮಾಡಿದ್ರೆ ಡೋರ್ ಓಪನ್ ಆಗುತ್ತೆ.
ಹಾ. ಆಟೋಮೆಟಿಕ್ ಲಾಕ್ ಇದೆ ಅದರಲ್ಲಿ.
ಹೌದು ಸರ್.
ಒ ಟಿ ಪಿ ಇದ್ರೆ ಮಾತ್ರ ಓಪನ್ ಆಗೋದು.
ಹೌದು, ಇಲ್ಲಾಂದ್ರೆ ಏನೇ ಮಾಡಿದ್ರು ಕಂಟೈನರ್ ಓಪನ್ ಆಗಲ್ಲ.
ಹಾ. ಸರ್, ಈಗ ನೀವು ಡ್ರೈವಿಂಗ್ ಫೀಲ್ಡ್ ಬಂದಾಗಿಂದ ನಿಮ್ಗೆ ಕಷ್ಟಕರವಾದಂತ ರೂಟ್ಗಳಂದ್ರೆ ಯಾವ್ದಾದ್ರು ಇದೆಯಾ, ಆ ತರ ಕಷ್ಟ ಅನ್ಸೋದು?
ಕಷ್ಟ ಒಂದೇ ಇರೋದು ಹಂಗೆ ಹೇಳಕ್ಕಾಗಲ್ಲ, ಈಸಿ ಹಂಗಿದೆಯಾ ಹಂಗೆ ಹೇಳಕ್ಕಾಗಲ್ಲ ಸರ್.
ಹಾ.
ಡ್ರೈವರ್ ಫೀಲ್ಡ್ ಆದ್ಮೇಲೆ ಕಷ್ಟನೂ ನೋಡಬೇಕು, ಈಸಿ ಹಂಗಿರೋದನ್ನು, ಎರಡು ಮಿಕ್ಸ್ ಆಗಿ ಬರುತ್ತೆ ಸರ್. ಇವಾಗ ರೋಡ್ ಇದೆ, ಒಂದೇ ಲೆವೆಲ್ ಇರಲ್ಲ ಸರ್.
ಹೌದು.
ಅಪ್ ಡೌನ್ ಇರುತ್ತೆ, ಇದ್ದೇ ಇರುತ್ತೆ. ರೋಡ್ ಆದ್ಮೇಲೆ ಅಪ್ ಅಂಡ್ ಡೌನ್ ಇದ್ದೇ ಇರುತ್ತೆ. ಆ ಥರ ಡ್ರೈವರ್ ಫೀಲ್ಡ್ ಕಷ್ಟನೇ ಇದೆ, ಸುಖ ಎರಡು ನೋಡ್ಬೇಕು ಸರ್.
ಹ್ಮ್.
ಸುಖ ಮಾತ್ರ ಬೇಕು, ಕಷ್ಟ ಬೇಡ ಅಂದ್ರೆ ಗಾಡಿ ಓಡ್ಸೋಕೆ ಆಗಲ್ಲ ಸರ್.
ಈಗ ನೀವು ನೋಡ್ತಾ ಇದ್ದಿದ್ರು ಒಳಗಡೆ ಮೂರು ಬ್ಯಾಟ್ರಿಗಳಿದೆ ಸರ್. ಇದು ಫ್ಯಾನ್ ಏನಕ್ಕೆ ಸರ್ ಕೊಟ್ಟಿರೋದು ಇದು?
ಇದು A C sir, battery heat ಆಗಬಾರ್ದು.
ಎ ಸಿ ಅದು.
ಹಾಂ, ಎ ಸಿ.
ಬ್ಯಾಟ್ರಿಗಳು ಹೀಟ್ ಆಗಬಾರ್ದು ಅಂತ.
ಹೌದು.
ಕೂಲ್ ಅಂಡ್ ಟ್ಯಾಂಕ್ ಇದೆ, ಮತ್ತೆ ಇಲ್ಲಿ ಎರಡು ಫ್ಯಾನ್ಗಳಿದೆ. ಅದೇ ಬ್ಯಾಟ್ರಿ ನೀವು ನೋಡ್ತಾ ಇರುವಂತದ್ದು.